ಹಿಂದೂ ದೇವಾಲಯಗಳು ಹಾಗೂ ಮಠಗಳ ಭೂಮಿಯನ್ನು ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಕಬಳಿಸಲು ಹೊರಟಿರುವುದು ವಿಪರ್ಯಾಸದ ಸಂಗತಿ ಎಂದು ಬೆಳ್ಳಾವಿ ಕಾರದ ಮಠದ ಶ್ರೀ ಕಾರದ ವೀರಬಸವ ಮಹಾಸ್ವಾಮೀಜಿ ಬೇಸರ ವ್ಯಕ್ತಪಡಿಸಿದರು. ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿ ತಿಪ್ಪೂರು ಗ್ರಾಮದ ಶ್ರೀ ಕೋಡಿ ಕೆಂಪಮ್ಮ ದೇವಿಯ ನೂತನ ದೇವಾಲಯ ಪ್ರವೇಶ, ಮೂಲ ವಿಗ್ರಹ ಪ್ರತಿಷ್ಠಾಪನೆ, ವಿಮಾನ ಗೋಪುರ ಕಳಸಾರೋಹಣ ಹಾಗೂ ಕುಂಭಾಭಿಷೇಕ ನೆರವೇರಿಸಿ ಮಾತನಾಡಿದ ಅವರು, ಹಿಂದೂ ದೇವಾಲಯ ಮಠಮಾನ್ಯಗಳ ಜಾಗವನ್ನು ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಕಬಳಿಸಲು ಮುಂದಾಗಿದ್ದಾರೆ. ಅದನ್ನು ಕ್ಯಾನ್ಸಲ್ ಮಾಡಲು ಸುಪ್ರೀಂ ಕೋರ್ಟ್ನಲ್ಲಿಯೂ ಸಾಧ್ಯವಿಲ್ಲ ಎಂದರೆ ನಾವು ಯೋಚನೆ ಮಾಡಬೇಕಿದೆ. ಅವರನ್ನು ಸಣ್ಣದಾಗಿ ಒಳಗೆ ಬಿಟ್ಟುಕೊಂಡ ಪರಿಣಾಮ ಮನೆಯನ್ನೇ ನುಂಗುವ ಹಂತಕ್ಕೆ ತಲುಪಿರುವಾಗ ಇನ್ನು ಊರೊಳಗೆ ಬಿಟ್ಟುಕೊಂಡರೆ ಅವರು ಹತ್ತು ಹತ್ತು ಆಗಿದ್ದಾರೆ, ನೀವು ಒಂದೊಂದು ಆಗಿದ್ದೀರಿ ಎಂದು ಕಳವಳ ವ್ಯಕ್ತಪಡಿಸಿದ ಅವರು, ಇವೆಲ್ಲದರಿಂದ ಮುಕ್ತಿ ಪಡೆಯಬೇಕಾದರೆ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಹಿಂದೂ ರಾಷ್ಟ್ರಭಕ್ತಿಯನ್ನು ತುಂಬುವ ಕೆಲಸವನ್ನು ಮಾಡಬೇಕಿದೆ ಎಂದರು.
ನಮ್ಮ ಮಠ ಮಂದಿರಗಳು, ನಮ್ಮ ದೇವಾಲಯಗಳು, ನಿನ್ನೆ ಪರಮ ಪೂಜ್ಯರೆಲ್ಲ ನಾವೆಲ್ಲ ಹೋಗಿದ್ವಿ ಒಂದು ಹೋರಾಟಕ್ಕೆ. ನಿಮಗೆ ನೆನಪಿರ್ಲಿ, ಅದನ್ನ ಹೆಸರು ಹೇಳಕ ನಂಗೆ ನಾಚಿಕೆ ಬರ್ತದೆ. ವಕ್ಫ್ ಅಂತದು, ವಕ್ಫ ವಕ್ಫ್ ವಕಫ್ ಏನದು ಧರ್ಮ, ಅದು ನಂಗೆ ಗೊತ್ತೇ ಇಲ್ಲ, ಅದು ಕರ್ಮ.
ವರ್ಡ್ ವಕ್ಸ್ ವಕ್ಸ್ ಬೋರ್ಡ್ ಅಂತ.
ನಮ್ಮ ದೇಶದ ಮೇಲೆ ಎಂತ ಅನಾಹುತ ಆಗಿದೆ ಅಂತಂದ್ರೆ ಹಿಂದೂ ಮಠ ಮಂದಿರಗಳೆಲ್ಲ ಅವ್ರು ಕಬಳಿಸ್ತಾವ್ರೆ.
ವಕ್ಸ್ ವಕ್ಸ್.
ಅದು ಹೆಂಗಿದೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಸಮೇತನು ಅದನ್ನ ಕ್ಯಾನ್ಸಲ್ ಮಾಡಕ್ ಆಗಲ್ಲ ಅಂತ ಹಣೆ ಬರ ನಮ್ಮಲ್ಲಿ ಬಂದಿದೆ. ನಾವಿವತ್ತು ನಮಗೇನ್ ಅನಿಸ್ತಿದೆ ಅಂತಂದ್ರೆ ಸಣ್ಣಕ್ ಒಳಗ್ ಬಿಟ್ಟುಕೊಂಡ್ವಿ, ಮನೆನ ನುಂಗಿ ಬಿಟ್ರು ಅವರು. ಸಣ್ಣಕ್ ಒಳಗ್ ಬಿಟ್ಟುಕೊಂಡ್ವಿ, ಮನೆನ ನುಂಗಿ ಬಿಟ್ರು. ಇನ್ನೇನಾದ್ರೂ ನಾವು ಮೂರ್ ಒಳಗ್ ಬಿಟ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವ್ರು ಹತ್ತತ್ತ ಹಾಕ್ತಾರೆ, ನೀವು ಒಂದೊಂದು ಹಾಕ್ತೀರ ಅಷ್ಟೇ. ಅದು ಆಗಬಾರ್ದು, ಭೂ ಕಬ ಕಬಳಿಕೆ ಆಗಬಾರ್ದು ಅಂತ ನಂಗಿತ್ತು ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಿ, ಹಿಂದೂ ರಾಷ್ಟ್ರದ ಬಗ್ಗೆ ಗಮನ ಕೊಡಿ. ಇದನ್ನು ಕೊಡಲಿಲ್ಲ ಅಂತಂದ್ರೆ ಬೇರೆಯವರು ಬಂದು ನಮ್ಮನೆ ಒಳಗೆ ನಮ್ಮ ಪಾತ್ರೆ ಒಳಗೆ ಅಡಿಗೆ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡ್ತಾರೆ, ಅವ್ರು ನೋಡ್ಕೊಂಡು ನಾವ್ ಹಿಂಗೆ ನೋಡ್ಬೇಕಾಗ್ತದೆ. ಇದು ಗಮನವಿರ್ಲಿ ಅಂತಕ್ಕಂಥ ಮಾತುಗಳನ್ನ ನಿನ್ನೆ ಪರಮ ಪೂಜ್ಯರು ಒಂದು ಅಪ್ಪಣೆ ಮಾಡಿದಾರೆ ಮೃತ್ಯುಂಜಯ ದೇಶಿಕೇಂದ್ರ ಸ್ವಾಮೀಜಿಯವರು. ಏನಂತಂದು ಗೊತ್ತಾ? ರಕ್ತ ಕೊಟ್ಟೆವು, ಆದ್ರೆ ಭೂಮಿ ಕೊಡಲ್ಲ, ರೈತರ ಜೊತೆಗೆ ಯಾವಾಗಲೂ ಇದ್ದೇ ಇರ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೊಟ್ಟಿದ್ದಾರೆ. ನಿಜ, ನಾವೆಲ್ಲ ಗೋಡೆಕೆರೆ ಸ್ವಾಮೀಜಿಯವರು, ಗೊಲ್ಲಹಳ್ಳಿಯವರು, ಮತ್ತೆ ನಮ್ಮ ತಮಟೆಹಳ್ಳಿಯವರು, ಶಿಡ್ಲೆಹಳ್ಳಿ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿಯವರು ಅಲ್ಲಿ ಅವ್ರದ್ದು ಕರಡಿಗವಿ ಮಠ, ನಾವೆಲ್ಲ ತುಮಕೂರು ಜಿಲ್ಲೆಯವರು ಒಟ್ಟಾಗಿ ಹೋರಾಟ ಮಾಡಿದ್ದೇವೆ. ದಯವಿಟ್ಟು ತಮ್ಮ ಮನೆ ಒಳಗೆ ಎಲ್ಲರೂ ಜಾಗೃತರಾಗಿ ಯಾರನ್ನ ಹೇಗೆ ಇಟ್ಕೊಳ್ಬೇಕು ಅನ್ನೋದನ್ನ ಯೋಚನೆ ಮಾಡಿ. ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ತದೆ, ಬಹಳ ಕಷ್ಟ ಆಗ್ತದೆ. ನೀವೆಲ್ಲ ಯೋಚನೆ ಮಾಡಿ. ರಾಮನ ಬಗ್ಗೆ ಜೆರಾಕ್ಸ್ ಕೇಳಿದವರು ವಕ್ಫ್ ಕಮಿಟಿ ಬಗ್ಗೆ ಕೇಳಲ್ಲ, ಅಧಿಕಾರದಲ್ಲಿ ಇಲ್ಲ, ಅದು ರೂಲ್ಸ್ ಅಲ್ಲೇ ಇಲ್ಲ ಅಂತ ಹೇಳ್ತಾರಂದ್ರೆ ನಮ್ಮ ಹಣೆ ಬರ ಎಲ್ಲಿಗೆ ಬಂತು? ಯೋಚನೆ ಮಾಡಿ. ಇವತ್ತು ನಾವೆಲ್ಲರೂ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ನಾವೆಲ್ಲರೂ ಮನೆ ಮನೆ ಒಳಗೆ ಒಂದು ಹಾಗೆ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಯಾರೋ ಚೀನಾದಲ್ಲಿ ಬಂದು, ಚೀನಾ ಬಾರ್ಡರ್ ಅಲ್ಲಿ ಬಂದು ಭಾರತದ ತಿರಂಗವನ್ನು ಇಟ್ಟು ಒಬ್ಬ ಒಬ್ಬರು ಹೇಳ್ತಾರಂತೆ, ಏನಂತ ಗೊತ್ತಾ?
ಭಾರತ ದೇಶದವರೇ, ನಿಮಗೆ ತಾಕತ್ತನ್ನೋದಿದ್ರೆ ಅಥವಾ ತಾಯಿ ಎದೆ ಹಾಲು ಕುಡಿದ ನನ್ನ ಮಕ್ಕಳಿದ್ರೆ ಬಂದು ಈ ತಿರಂಗವನ್ನ ಕಿತ್ತು ನಿಮ್ ತಿರಂಗವನ್ನ ಇಡಿ ಅಂತ ಹೇಳಿದ್ರಂತ ಚೀನಾದವರು. ಅವತ್ತು ನಿಮಗೆ ನೆನಪಿರ್ಲಿ, ಒಬ್ಬ ಹೆಣ್ಮಗಳು, ದಿಟ್ಟತನದ ಹೆಣ್ಣು ಮಗಳು ಒಬ್ಬಳು ನಿಂತುಕೊಂಡು ಹೇಳ್ತಾಳಂತೆ, ಗಂಡು ಮಕ್ಕಳು ಬೇಕಾಗಿಲ್ಲ, ತಾಯಿ ಎದೆ ಹಾಲು ಕುಡಿದ ಮಕ್ಕಳು ಬೇಕಾಗಿಲ್ಲ, ಭಾರತದ ಹೆಣ್ಣು ಮಕ್ಕಳೇ ಬರ್ತೀವಿ, ಯಾವ ನನ್ನ ಮಗ ಬರ್ತಾನೆ ಬರ್ರೋ ಚೀನಾದವ್ರೆ ಅಂತ ಹೇಳಿದ್ ಭಾರತ ದೇಶ. ಅವತ್ತು ತಿರಂಗದ ರಾಷ್ಟ್ರವನ್ನ, ನಮ್ಮ ದೇಶದ ಧ್ವಜವನ್ನ ಹಾರಿಸಿದವ್ರು ಹೆಣ್ಮಕ್ಳು. ಅದಕ್ಕೆ ನಾವೆಲ್ಲರೂ ಯಾವ ಹೇಳ್ತೀವಿ, ಜೈ ಭಾರತ ಜನನಿಯ. ನಾವೆಲ್ಲ ಯಾರ ಮಕ್ಕಳು? ಭರತನ ಮಕ್ಕಳು ಅನ್ನಂಗ ನಾವೆಲ್ಲರೂ ಯಾರ ಮಕ್ಕಳು ಅಂತ ಹೇಳ್ತೇವೆ? ಬಾಂಬೆಯ ಮಕ್ಕಳು ಅಂತ ಕರಿತೇವೆ. ಕಾರಣ ಏನಂದ್ರೆ ಅವತ್ತು ತಾಯಿ ಎದೆ ಹಾಲು ಕುಡಿಸ್ತವ್ರು ಬಂದಿದ್ರು, ಕುಡ್ದವ್ರಲ್ಲ. ಇದು ನೆನಪಿರ್ಲಿ. ನೀವೆಲ್ಲರೂ ಜಾಗೃತರಾಗ್ಲಿಲ್ಲ ಅಂದ್ರೆ ನಮ್ಮ ಮನೆ ಒಳಗೆ ವಕ್ಫ್ ಬಂದೇ ಬರ್ತದೆ, ನಾವೆಲ್ಲ ಅವ್ರ ಮುಂದೆ ನಿಂದಿರ್ಬೇಕಾಗ್ತದೆ. ಅದು ಆಗಬಾರ್ದು ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ನಿಮಗೆಲ್ಲರಿಗೂ.
ಕಾರ್ಯಕ್ರಮದಲ್ಲಿ ತಮಡಿಹಳ್ಳಿ ಮಠದ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಮಹಾಸ್ವಾಮೀಜಿ, ಶಿಡ್ಲಹಳ್ಳಿ ಮಠದ ಇಮ್ಮಡಿ ಕರಿಬಸವ ದೇಶಿಕೇಂದ್ರ ಮಹಾಸ್ವಾಮೀಜಿ, ಬೆಟ್ಟದಹಳ್ಳಿಯ ಚಂದ್ರಶೇಖರ ಮಹಾಸ್ವಾಮೀಜಿ, ಕರಡಿ ಗವಿಮಠದ ಶಿವಶಂಕರ ಶಿವಯೋಗಿ ಮಹಾಸ್ವಾಮೀಜಿ, ಶ್ರೀ ಕೋಡಿ ಕೆಂಪಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಪಟೇಲ್ ರಾಜಶೇಖರಯ್ಯ, ಪಣಗಾರು ಭಕ್ತವತ್ಸಲ, ಶಂಕರಪ್ಪ, ಶಶಿಧರ್, ಲೀಲಾವತಿ, ಸಿದ್ಲಿಂಗಮೂರ್ತಿ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.